ಏನು ಎಲ್ಲೋಯ್ತಾ ಇದೆಯಾ? ಎಲ್ಲೋಯ್ತ್ಯಾ?
ಏ ಇಲ್ಲಪ್ಪ, ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ಎಲ್ಲ ಏನು ಅಂತ ಹೇಳಿ ಹೋಗೋಣ ಎಲ್ಲಾರು ಬಿಡು.
ಇಲ್ಲ, ಎಲ್ಲೂ ಕರ್ಕೊಂಡು ಹೋಗಲ್ಲ, ಏನಿಲ್ಲ. ಯಾವಾಗ ನೋಡಿದ್ರು ಮನೆ ಕೆಲಸ ಅದೇ ಆಗೋಗಿರುತ್ತೆ.
ಆಯ್ತು ಹೋಗೋಣ,
ಇಲ್ಲ ಒಂದ್ ರೆಸಾರ್ಟ್ ಕರ್ಕೊಂಡು ಹೋಗ್ತೀರಾ, ಇಲ್ಲಾಂದ್ರೆ ಎಲ್ಲಾದ್ರೂ ಒಂದು ಊಟಿನೋ ಮಡಿಕೇರಿ ಎಲ್ಲ ಕರ್ಕೊಂಡ್ ಹೋಗಿ ಅಂತ ಹೇಳಿದ್ರೆ ಎಲ್ಲೂ ಕರ್ಕೊಂಡು ಹೋಗಿ. ಅದಕ್ಕೆ ಒಂದ್ ಸ್ವಲ್ಪ ದಿನ ನಮ್ ತಾಯಿ ಮನೆಗೆ ಇದ್ಬಿಟ್ಟು ಬರ್ತೀನಿ ನಾನು.
ಹೋಗೋಣ ಬಾರಪ್ಪ. ಅಯ್ಯೋ ಏನ್ ಅದೇನು ಹೋದ್ರೆ ಆಯ್ತು, ಅದಕ್ಕೇನಿದೆ. ಇವಾಗ ಲಾಸ್ಟ್ ಇಯರ್ ಎಲ್ಲ ಹೋಗಿರ್ಲಿಲ್ವಾ ನಾವು?
ಇಲ್ಲಪ್ಪ, ನಾನು ಹೋಗ್ಬಿಟ್ಟು ಬರ್ತೀನಿ. ಬೇಡ, ಎಷ್ಟು ದಿನ ಅಂತ ಕರ್ಕೊಂಡು ಹೋಗ್ತೀರಾ? ಒಂದ್ ದಿನ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡೋದು, ಬರೀ ಟ್ರಾವೆಲಿಂಗ್ ಆಗೋಗಿರುತ್ತೆ. ಇನ್ನೆಲ್ಲಿಂದ ಹೋಗೋಣ? ಅದಕ್ಕೆ ನಾನು ನಮ್ ತಾಯಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ನಾನು.
ಏನ್ ಬೇಡ ಬಾ, ನಾಳೆನೇ ಹೋಗೋಣ ಬಿಡು, ನಾಳೆ ನಾಡಿದ್ದಲ್ಲಿ ಹೋಗೋಣ.
ನಾಳೆನೇ ಆಗಲ್ಲ,
ಆಫೀಸ್ ಮೇಲೆ ರಜಾ ತಗೊಬೇಕು, ಸುಮ್ಮನೆ ರಜೆಗಳು ಕೊಡಲ್ಲ.
ಅದು ನಿಮ್ಮಿದು. ನಾನೇನ್ ಮಾಡಕ್ಕಾಗುತ್ತೆ? ನಾನೇನು ಮಾಡಕ್, ನಮ್ ತಾಯಿ ಮನೆಗೆ ಹೋಗ್ಬಿಟ್ಟು ನಾನು ಬರ್ತೀನಿ.
ಆಯ್ತು ಬಿಡು, ಹೋಗ್ಲಿ ಹೋಗೋಣ ಬಿಡು.
ಬಾಯ್.
ಸರ್ ಏನಾಯ್ತು ಸರ್? ಹೌದು, ಯಾಕೆ ಹಿಂಗೆ ಕಿತ್ಲಾಡ್ತಾ ಇದ್ದೀರಾ?
ಅಯ್ಯೋ ನಮ್ಮ ಮನೆಯವ್ರದ್ದು ಸಾರ್, ಎಲ್ಲಾರು ಕರ್ಕೊಂಡು ಹೋಗುವಂತ ಈ ತರ ಮಡಿಕೇರಿಗೆ ಹೋಗೋಣ ಅಂತ ಹೇಳಿದ್ದೆ, ಇವಾಗ ಹೋಗಕ್ಕಾಗಿಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ಕರ್ಕೊಂಡು ಹೋಗುವಂತ ಬರೇ ಗಲಾಟೆ. ಏನ್ ಮಾಡ್ತೀವಿ, ಹೋಗ್ಬೇಕಾದ್ರೆ ಅಷ್ಟು ದೂರ ಹೋಗ್ಬೇಕು, ಎಕ್ಸ್ಪೆನ್ಸಿವ್ ಸ್ವಲ್ಪ ಖರ್ಚು ಜಾಸ್ತಿ. ಹೋಗೋಣ ಇನ್ನೊಂದು 3-4 ದಿನ, ಆಫೀಸ್ ಬೇರೆ ಲೀವ್ ಕೊಡಲ್ಲ, ಇವ್ರು ಬೇಡ ಬಿಡ್ತಾ ಇಲ್ಲ, ಮನೇಲಿ ಬರೇ ಗಲಾಟೆಗಳು ನಡೀತೈತೆ.
ಓಕೆ,
ಅದಕ್ಕೋಸ್ಕರ ಯಾವ್ದಾದ್ರು ಏನಾದ್ರು ನಮ್ಗೆ ಸಣ್ಣದಾಗಿ ಒಂದ್ 2, 4, 4-5 ಕುಂಟೆದ್ ಯಾವ್ದಾದ್ರು ಜಾಗ ಯಾವ್ದಾದ್ರು ಇದ್ರೆ ನೋಡೋಣ ಅಂತ ನೋಡ್ತಾ ಇದ್ವಿ. ಆದ್ರೆ ಬಟ್ ನಮ್ಗೆ ಎಲ್ಲೂ ಬೆಂಗಳೂರು ಹತ್ರದ ಸಿಗ್ತಾನೆ ಇಲ್ಲ ಸರ್.
ಇಷ್ಟೇನಾ ಸರ್ ನಿಮ್ಮ ಸಮಸ್ಯೆ?
ಹ್ಮ್
ಹೇಳಿ ಸರ್. ಈಗ Durga Shree Ventures ಇವಾಗ ಮಧುರಾ ಫಾರ್ಮ್ ಲ್ಯಾಂಡ್ ಅಂತ ನೆಲಮಂಗಲದಲ್ಲೇ, ಅದು ಬೆಂಗಳೂರು ತುಂಬಾ ಹತ್ರ ಇರುವಂತದ್ರಲ್ಲಿ ನಿಮ್ಗೆ ಅದೇ ತರ ಕಾನ್ಸೆಪ್ಟ್.
ಹಾಂ ಹೇಳಿ ಸರ್. ಹಾಂ
ಈಗ ನೀವೇನು ಮೇಡಮ್ ಕೇಳ್ತಾ ಇದ್ರಲ್ಲ, ಮಡಿಕೇರಿ ಈ ತರ ಕಾನ್ಸೆಪ್ಟ್ ಹೇಳಿದ್ರಲ್ಲ, ಒಂದು ಸ್ವಿಮ್ಮಿಂಗ್ ಪೂಲ್, ಕ್ಲಬ್ ಹೌಸ್ ಈ ತರ ಎಲ್ಲ ಇರಬೇಕು, ಒಂದು ಶನಿವಾರ ಭಾನುವಾರ ಒಂದು ಫ್ಯಾಮಿಲಿ ಜೊತೆಲಿ ಆರಾಮಾಗಿರ್ಬೇಕು, ನಿಮ್ಗೆ ಎಕ್ಸ್ಪೆನ್ಸ್ ಕಡಿಮೆ ಆಗ್ಬೇಕು.
ಹಾಂ ಹೌದು, ಹಾಂ ಹೌದು, ಒಂದು ಕ್ಲಬ್ ಹೌಸ್ ಇರಬೇಕು. ಹ್ಞೂ ಸರ್, ಆ ಥರ. ಹಾಂ ಹಾಂ ಒಂದು ವೀಕೆಂಡ್ ನಾವು ಹೋಗಿ ಸ್ಪೆಂಡ್ ಆಗ್ಬೇಕು. ಹಾಂ ಕಮ್ಮಿ ಆಗ್ಬೇಕು.
ಅದು ಸ್ವಂತದಲ್ಲಿ ನೋಡ್ತಾ ಇದ್ರ ನೀವು ಒಂದು 5-6 ಗುಂಟೆ ಏನೋ ತಗೋಬೇಕಂತ ಇದ್ದೀರಾ
ಹೌದು ಸರ್. ಹ್ಞೂ ಸರ್, ಆ ಥರ ನೋಡ್ತಾ ಇದೀವಿ, ಬಟ್ ಎಲ್ಲೂ ಸಿಗ್ತಾನೆ ಇಲ್ಲ ಸರ್ ನಮಗೆ.
ಸರ್? ಬನ್ನಿ, ಇವತ್ತು Durga Shree Ventures ನೆಲಮಂಗಲದಲ್ಲೇ, ನಿಮ್ಗೆ ನೆಲಮಂಗಲದಿಂದ ಒಂದು 5-6 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಧುರಾ ಫಾರ್ಮ್ ಲ್ಯಾಂಡ್ ಅಂತ ಲಾಂಚ್ ಮಾಡಿದೀವಿ.
ಹಾಂ ಹೌದಾ ಸರ್?
ಮಿನಿಮಮ್ 5.5 ಗುಂಟೆ. ನೀವು ಮೇಡಮ್ ಏನ್ ಯೋಚನೆ ಮಾಡ್ತಾ ಇದ್ರೆ ಅದೇ ತರ ಬರುತ್ತೆ.
ಹಾಂ ಹಾಂ ಹಾಂ
ಒಂದು ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಕ್ಲಬ್ ಹೌಸ್ ಆಗಿರ್ಬೋದು, ಸುತ್ತಲೂ ಗೇಟೆಡ್ ಕಮ್ಯುನಿಟಿ ಆಗಿ ಎಲ್ಲಾ ಡೆವಲಪ್ಮೆಂಟ್ಸ್. ಆಮೇಲೆ ನೀವು ನಿಮ್ಗೆ ಏನು ಸರ್, ಈಗ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಒಂದು 25 ತರ ಹಣ್ಣಿನ ಗಿಡ ಆರೋಗ್ಯವಾಗಿರೋದಕ್ಕೆ ಎಲ್ಲಾ ತರನು ಡೆವಲಪ್ಮೆಂಟ್ ಮಾಡಿ ಮಾಡ್ತಾ ಇದೀವಿ.
ಹಾಂ ಹೇಳಿ ಸರ್. ಹೌದು ಸರ್, ಹೌದು ಹೌದು ಸರ್, ಆ ಥರ ಇರಬೇಕು. ಹೌದು.
ಇವಾಗ ಲಾಂಚಿಂಗ್ ಮಾಡ್ತಾ ಇರೋದು ಏನಂದ್ರೆ, ನಿಮ್ಗೆ ಇವಾಗ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ 899 ಫಾರ್ ಸ್ಕ್ವೇರ್ ಫೀಟ್ಗೆ ಕೊಡ್ತಾ ಇದೀವಿ.
ಹೌದಾ ಸರ್? ಹಾಂ ಸರ್, ಅಷ್ಟು ಕಮ್ಮಿ ರೇಟಿಗೆ ಕೊಡ್ತಾ ಇದ್ದೀರಾ ಸರ್, ಅದು ನೆಲಮಂಗಲ ಸೈಡಲ್ಲಿ ಅಷ್ಟು ಹತ್ತಿರದಲ್ಲಿ ಹೆಂಗೆ ಸರ್ ಅಷ್ಟು ರೇಟ್?
ಹೌದು ಸರ್, ನಾವು ತುಂಬಾ ಯೋಚನೆ ಮಾಡಿದ್ವಿ. ಯಾಕಂದ್ರೆ ಇವಾಗ ಫಾರ್ಮ್ ಲ್ಯಾಂಡು ಸಾಕಷ್ಟು ಕಂಪ್ನಿಗಳು ಮಾಡ್ತಾ ಇದೆ. ಅದು Durga Shree Ventures ಅಲ್ಲಿ ಏನಾದರೂ ಒಂದು ಸ್ಪೆಷಲ್ ಆಗಿ ಮಾಡ್ಬೇಕಂತ ಯೋಚನೆ ಮಾಡಿ ಗ್ರಾಹಕರಿಗೆ ತುಂಬಾ ಹತ್ತಿರದಲ್ಲಿ, ಯಾಕಂದ್ರೆ ವಾರ ಎಲ್ಲ ಬ್ಯುಸಿ ಇರ್ತಾರೆ ಸರ್, ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಫ್ಯಾಮಿಲಿ ಬಿಸ್ನೆಸ್ ಇದೇ ಇರ್ತಾರೆ.
ಹೌದು ಸರ್.
ತುಂಬಾ ಹತ್ತಿರದಲ್ಲಿದ್ರೆ ಅವರು ಒಂದು 2 ಡೇಸ್ ಇಲ್ಲಿ ಬಂದು ಆಲ್ಟ್ ಆಗಿ ನೆಮ್ಮದಿಯಾಗಿ ಆರಾಮಾಗಿದ್ದು ಇಲ್ಲಿ ಫಾರ್ಮ್ ಲ್ಯಾಂಡ್ ಅಲ್ಲಿ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಈ ಆರಾಮಾಗಿರೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡೋಣ ಅಂತ ಯೋಚನೆ ಮಾಡಿದೀವಿ ಸರ್.
ಸರ್ ಹಂಗಾರೆ ನಿಮ್ಮ ಫಾರ್ಮ್ ಲ್ಯಾಂಡ್ ತೋರಿಸ್ಬಿಡಿ ಸರ್, ಇವತ್ತು ನೋಡೋಣ, ನೋಡೇ ಬಿಡೋಣ.
ಬನ್ನಿ ಸರ್, ಬನ್ನಿ, ನಿಮ್ಗೋಸ್ಕರನೇ ಮಾಡ್ತಾ ಇದೀವಿ, ಬನ್ನಿ ನಿಮ್ಮಂಥವ್ರಿಗೋಸ್ಕರನೇ.
ನಡೀರಿ ಸರ್, ನೋಡೋಣ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರೂಪ ರಮೇಶ್ ಕನ್ನಡ ವ್ಲಾಗ್ಸ್ ಇಂದ ಇವತ್ತು ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಇವತ್ತು ನಾನು ಎಂತ ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತ ಹೇಳಿದ್ರೆ, ನಾನು ಇವತ್ತು ತೋರಿಸ್ತಾ ಇರೋದು ಏನಪ್ಪಾ, ಒಂದು ಫಾರ್ಮ್ ಲ್ಯಾಂಡ್ ನ ತೋರಿಸ್ತಾ ಇದ್ದೀನಿ. ಕಮ್ಮಿ ಬಜೆಟ್ ಅಲ್ಲಿ ಏನಾದ್ರೂ ಫಾರ್ಮ್ ಲ್ಯಾಂಡ್ ನೋಡ್ತಾ ಇದ್ರೆ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡ್ ಬಂದಿದ್ದೀನಿ ಫ್ರೆಂಡ್ಸ್. ನೆಲಮಂಗ್ಲದಲ್ಲೇ ಇರೋದು. ನಾವು ಇವಾಗ ಮಕ್ಳಿಗಿನೇನು ಎಕ್ಸಾಮ್ಸ್ ಎಲ್ಲ ಆಯ್ತು, ಹಾಲಿಡೇಸ್ ಬರ್ತಾ ಇದೆ. ನಾವೇನಾದ್ರೂ ಒಂದು ಟ್ರಿಪ್ ಪ್ಲಾನ್ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲ ಒಂದು ರೆಸಾರ್ಟ್ಸ್ ಹೋಗ್ಬೇಕಂದ್ರೆ ಮೋರ್ ದೆನ್ 200-250 ಕಿಲೋಮೀಟರ್ಸ್ ಮೇಲೆ ಹೋಗ್ತೀವಿ. ಒಂದು ಊಟಿಗೆ ಹೋಗ್ಬೇಕಾ, ಒಂದು ಮಡಿಕೇರಿಗೆ ಹೋಗ್ಬೇಕಾ, ಇಲ್ಲ ಒಂದು ರೆಸಾರ್ಟ್ಸ್ಗೆ ಹೋಗ್ಬೇಕಾ ಅಂತ ಹೇಳ್ಬಿಟ್ಟು ಪ್ರೈಸ್ ಅಂತನೂ ತುಂಬಾನೇ ಹೈ ಇರುತ್ತೆ. ನೋಡ್ತಾ ಇರ್ಬೋದು, ಬೆಂಗಳೂರಿಂದ ಟ್ರಾಫಿಕ್ ಇಂದ ಪಾಸ್ ಆಗೋದೇ ತುಂಬಾ ಕಷ್ಟ. ಅದು ಕೂಡ ಜರ್ನಿ ಎಷ್ಟೊತ್ತಾಗುತ್ತೆ, ನಾವು ಹೋಗ್ಬಿಟ್ಟು ಅಲ್ಲಿ ಒನ್ ಡೇ ಕೂಡ ಕ್ಲೀನಾಗಿ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸ್ಯಾಟರ್ಡೆ ಸಂಡೇ ಹೆಂಗ್ ಹೋಯ್ತಪ್ಪ ಅಂತಾನೆ ಹೇಳಕ್ಕಾಗಲ್ಲ. ಆದ್ರೆ ಇಷ್ಟೆಲ್ಲ ಅಮೌಂಟ್ ಹಾಕ್ತಾ ಇದೀವಿ ನಾವು. ಆದ್ರೆ ನಮ್ದೇ ಆದಂತ ಒಂದು ಸ್ವಂತ ಫಾರ್ಮ್ ಲ್ಯಾಂಡ್ ಇದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ. ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪಾ ಮೇಡಮ್ ಫಾರ್ಮ್ ಲ್ಯಾಂಡ್ ಅಂತ ಹೇಳ್ತಾ ಇದಾರೆ, ಅಷ್ಟೊಂದು ಹೈ ಪ್ರೈಸ್ ಇರುತ್ತೆ, ಹೆಂಗಪ್ಪ ನಾವು ಪರ್ಚೇಸ್ ಮಾಡೋದು ಅಂತ ಹೇಳ್ಬಿಟ್ಟು. ಆದ್ರೆ ನಾನ್ ಇವತ್ತು ಬಂದಿರೋದು ದುರ್ಗಾಶ್ರೀ ವೆಂಚರ್ಸ್ ಅವರ ಫಾರ್ಮ್ ಲ್ಯಾಂಡ್ ಬಂದಿದ್ರೆ, ಮಧುರಾ ಫಾರ್ಮ್ಸ್ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್, ನೆಲಮಂಗ್ಲದಲ್ಲೇ ಇವರ ಫಾರ್ಮ್ ಲ್ಯಾಂಡ್ ಲೊಕೇಟ್ ಆಗಿರೋದು. ಹಾಗೆ ಬೆಂಗಳೂರಿಗಂತೂ ತುಂಬಾನೇ ನಿಯರ್ ಬೈ ಅಂತ ಹೇಳ್ಬೋದು. ಎಲ್ಲ ದೂರದಲ್ಲಿದೆ ಅಂತ ಅನ್ಕೋಬೇಡಿ, ಫಾರ್ಮ್ ಲ್ಯಾಂಡ್ ಪಕ್ಕದಲ್ಲೇ ಲೇಔಟ್ ಕೂಡ ಇದೆ. ನೋಡ್ತಾ ಇರ್ಬೋದು, ಆವಾಗ್ಲೇ ಸಾಕಷ್ಟು ಮನೆಗಳು ಕೂಡ ಆಗೋಗಿದೆ. ಹಾಗೆ ಈ ಫಾರ್ಮ್ ಲ್ಯಾಂಡ್ ಅವಾಗ್ಲೇ ರೆಡಿ ಕೂಡ ಆಗ್ತಾ ಇದೆ. ಗೇಟೆಡ್ ಕಮ್ಯುನಿಟಿ ಆಗಿರುತ್ತೆ. ಹಾಗೆ ಕ್ಲಬ್ ಹೌಸ್ ಕೂಡ ಬರ್ತದೆ, ಸ್ವಿಮ್ಮಿಂಗ್ ಪೂಲ್ ಕೂಡ ಬರ್ತದೆ. ಇನ್ನೇನ್ ಫೆಸಿಲಿಟೀಸ್ ಬೇಕು ಹೇಳಿ, ಅದು ಕೂಡ ಒಂದು ಕಮ್ಮಿ ಬಜೆಟ್ ಅಲ್ಲಿ. ಪ್ರೈಸ್ ಅಂತೂ ಅನ್ಬಿಲೀವಬಲ್ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಯಾರು ಕೂಡ ನಿಮ್ಗೆ ಫಾರ್ಮ್ ಲ್ಯಾಂಡ್ ಕೊಡೋದಿಲ್ಲ. ಹಾಗೆ ಈ ಫಾರ್ಮ್ ಲ್ಯಾಂಡ್ ಇನ್ನೂ ಸಾಕಷ್ಟು ಆಫರ್ಸ್ ಇದೆ. ಏನಪ್ಪಾ ಆಫರ್ ಅಂತ ಅನ್ಕೊಳ್ತಾ ಇರ್ಬೋದು. ಈ ಆಫರ್ ಏನಪ್ಪಾ ಅಂತ ಹೇಳಿದ್ರೆ, ಒಂದೇ ಸಲಿ ನೀವು 5.5 ಕುಂಟೆ ಮಿನಿಮಮ್ ತಗೋಬೇಕಂತ ಏನು ಇಲ್ಲ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇಲ್ಲಾಂದ್ರೆ ನಿಮ್ಮ ಫ್ಯಾಮಿಲಿ ಯಾರಾದ್ರೂ ಇಬ್ರು ಮೂರ್ ಜನ ಸೇರ್ಬಿಟ್ಟು ಒಂದು ಫಾರ್ಮ್ ಲ್ಯಾಂಡ್ ನ ಪರ್ಚೇಸ್ ಮಾಡ್ಬೋದು, 5.5 ಕುಂಟೆನ ಪರ್ಚೇಸ್ ಮಾಡ್ಬೋದು. ನೋಡಿ, ಒಂದು ಬೆಸ್ಟ್ ಆಫರ್ ಯಾರು ಕೊಡ್ತಾರೆ ಹೇಳಿ, ಅದು ಕೂಡ ಯಾರು ಕೊಡೋದಿಲ್ಲ. ಅದು ಈ ಪ್ರೈಸ್ ಅಲ್ಲಿ, ಇಷ್ಟು ಒಳ್ಳೆ ಪ್ರೈಸಿಂಗ್ ಅಲ್ಲಿ, ಹಾಗೆ ಇಷ್ಟು ಒಳ್ಳೆ ಆಫರ್ ಅಲ್ಲಿ. ಏನಪ್ಪಾ ಅಂದ್ರೆ ನೀವು ಮೂರ್ನಾಲ್ಕು ಜನ ಡಿವೈಡ್ ಮಾಡಾದ್ರೂ ಒಂದು ಫಾರ್ಮ್ ಲ್ಯಾಂಡ್ ನ ಪರ್ಚೇಸ್ ಮಾಡ್ಬೋದು. ನೋಡಿ, 20 plus means 20 to 25 fruits tree ಕೂಡ ಹಾಕೊಡ್ತಾರೆ. ಹಾಗೆ ಒಂದು ಬ್ಯೂಟಿಫುಲ್ ಆಗಿರೋಂತ ಒಂದು ಸ್ವಿಮ್ಮಿಂಗ್ ಪೂಲ್ ಬರುತ್ತೆ, ಹಾಗೆ ಕ್ಲಬ್ ಹೌಸ್ ಕೂಡ ಬರುತ್ತೆ. ಈ ಫಾರ್ಮ್ ಲ್ಯಾಂಡ್ ಎಲ್ಲಪ್ಪ ಲೊಕೇಟ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀರಾ? ಎಲ್ಲೇ ಇಲ್ಲ ಫ್ರೆಂಡ್ಸ್, ನೆಲಮಂಗ್ಲದಲ್ಲೇ ಲೊಕೇಟ್ ಆಗಿರೋದು. ಎಲ್ಲರಿಗೂ ನೆಲಮಂಗ್ಲದಲ್ಲಿ ರೈಲ್ವೆಗಳಲ್ಲಿ ಗೊತ್ತೇ ಇದೆ. ಅಲ್ಲಿಂದ ಬೈಲಾಂಜನೇಯ ದೇವಸ್ಥಾನ, ಬೈಲಾಂಜನೇಯ ದೇವಸ್ಥಾನ ಅಂತೂ ತುಂಬಾನೇ ನಿಯರ್ ಬೈ ಅಂತಾನೆ ಹೇಳ್ಬೋದು. ಜಸ್ಟ್ ಒಂದು 2 ಮಿನಿಟ್ಸ್ ಡ್ರೈವ್ ಅಲ್ಲೇ ಈ ಫಾರ್ಮ್ ಲ್ಯಾಂಡ್ಗೆ ನೀವು ಬರ್ಬೋದು. ಹೆಚ್ಚಿನ ಮಾಹಿತಿ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ದುರ್ಗಶ್ರೀ ವೆಂಚರ್ಸ್ ಕಡೆಯಿಂದ ವಿಕ್ರಮ್ ಸರ್ ಅವರು ಇದ್ದಾರೆ. ಅವ್ರಿಗೂ ಕೂಡ welcome ಮಾಡೋಣ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ತಿಳ್ಕೊಂಡ್ ಬರೋಣ ಬನ್ನಿ. ದುರ್ಗಶ್ರೀ ವೆಂಚರ್ಸ್ ಕಡೆಯಿಂದ ವಿಕ್ರಮ್ ಸರ್ ಅವ್ರಿಗೆ welcome ಮಾಡೋಣ. ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡ್ ಬರೋಣ ಬನ್ನಿ ಸರ್. ಬನ್ನಿ ಸರ್.
ಮೇಡಮ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಸರ್ ಚೆನ್ನಾಗಿದ್ದೀವಿ ಸರ್, ತಾವ್ ಹೆಂಗಿದ್ದೀರಾ ಸರ್?
ಲಾಸ್ಟ್ ಟೈಮ್ ಒಂದು ರೂಪಾ ಓಲ್ಗಾಸಲ್ಲಿ ನಾವು ವಿಡಿಯೋ ಮಾಡಿದ್ವಿ, ತುಂಬಾ ಚೆನ್ನಾಗಿ ಎನ್ಕ್ವೈರೀಸ್ ಬಂತು.
ಹೌದು ಹೌದು ಸರ್. ಓಕೆ ಸರ್.
ಯಾಕಂದ್ರೆ ನಿಮ್ಗೆ ಖಂಡಿತ ನಾನು ಸಾಕಷ್ಟು ವಿಡಿಯೋಸ್ ಮಾಡ್ತೀನಿ.
ಹಾ ಸರ್.
ಇದು ರೂಪಾ ಓಲ್ಗಾಸ್ ಅನ್ನೋದು ಯೂಟ್ಯೂಬ್ ಚಾನಲ್ ಏನಾಗಿದೆ ಅಂದ್ರೆ ಹೆಣ್ಮಕ್ಳಿಗೆ, ಪ್ರತಿಯೊಬ್ರು ಹೆಣ್ಮಕ್ಳು ನಿಮ್ ಚಾನಲ್ ನೋಡ್ತಾರೆ.
ಹೌದು ಸರ್. ಹಾ ಸರ್. ಹೌದು ಸರ್. ಹಾ ಹೌದು ಸರ್.
ಸಾಕಷ್ಟು ಜನ ಕಾಲ್ ಮಾಡ್ತಾರೆ, ನಾವು ರೂಪಾ ಓಲ್ಗಾಸಿಂದ ಬರ್ತಾ ಇದೀವಿ, ನಾವು ನಿಮ್ಮಲ್ಲಿ ಒಂದು ಸೈಟ್ ತಗೋಬೇಕಂತ.
ಹಾ ಸರ್.
ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ನಿಮ್ ಲೇಡಿ ಫ್ಯಾನ್ಸ್ ತುಂಬಾ ಇದ್ದಾರೆ.
ಓಕೆ ಸರ್. ತುಂಬಾ ಇದ್ದಾರೆ ಸರ್. ಹೌದು ಸರ್.
ಅದರಿಂದ ನಾವು ಇದನ್ನ ಫಸ್ಟ್ ಫಾರ್ಮ್ ಲ್ಯಾಂಡ್ ನ ನಿಮ್ಮ ಜೊತೆ ಪರಿಚಯ ಮಾಡ್ಸೋಣ ಅಂದ್ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಮ್ಯಾಮ್.
ಹಾ ಸರ್. ಹ್ಮ್ ಹ್ಮ್ ಓಕೆ ಓಕೆ.
ನಿಮ್ಮಿಂದ ಗ್ರಾಹಕರಿಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಹೋಗ್ಬೇಕು ಅಂತ ನಮ್ಮ ಆಸೆ.
ಹ್ಮ್ ಹ್ಮ್ ಓಕೆ. ಹಾ, ತುಂಬಾ ಖುಷಿ ಆಯ್ತು ಸರ್.
ಖಂಡಿತ
ನೀವು ನಮ್ಮ ಚಾನೆಲ್ ಇಂದ ಸಾಕಷ್ಟು ಕಾಲ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ನಮಗೂ ತುಂಬಾನು ಖುಷಿ ಆಯ್ತು ಸರ್.
ಖಂಡಿತ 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 ಮೇಡಮ್, ನಿಜ.
ಹೌದು ಸರ್.
ಹಾ
ಸರ್, ಫಾರ್ಮ್ ಲ್ಯಾಂಡ್ ಮಾಡಿದೀರಾ ದುರ್ಗಶ್ರೀ ವೆಂಚರ್ಸ್ ಕಡೆಯಿಂದ, ಯಾವಾಗ್ಲೂ ಲೇಔಟ್ಗಳು ಮಾಡ್ತಾ ಇದ್ರಿ ಸರ್. ಇದೇ ಫಸ್ಟ್ ಟೈಮ್ ಒಂದು ಫಾರ್ಮ್ ಲ್ಯಾಂಡ್ ಮಾಡ್ತಾ ಇದ್ದೀರಾ ಸರ್. ಇದ್ರ ಬಗ್ಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್, ಮತ್ತೆ ಇನ್ನೊಂದು, ಈಗ ಸಾಕಷ್ಟು ಜನ ಇನ್ನೂ ಸಬ್ಸ್ಕ್ರೈಬರ್ಸ್ ಆಡ್ ಅಪ್ ಆಗಿದ್ದಾರೆ ಸರ್, ಅವ್ರಿಗೆಲ್ಲ ದುರ್ಗಶ್ರೀ ವೆಂಚರ್ಸ್ ಬಗ್ಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್ ಸರ್.
ಖಂಡಿತ ಮೇಡಮ್. ನಮಸ್ಕಾರ, ನಾನು ವಿಕ್ರಮ್ ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ರೂಪಾ ಓಲ್ಗಾಸ್ ಚಾನೆಲ್ ಕಡೆಯಿಂದ ಒಂದು ಫಾರ್ಮ್ ಲ್ಯಾಂಡ್ ಹೊಸದಾಗೆ ಲಾಂಚ್ ಮಾಡ್ತಾ ಇದೀವಿ. ಈ ಲಾಂಚಿಂಗ್ ಅಲ್ಲಿ ಏನ್ ಬೆನಿಫಿಟ್ಸ್ ಇರುತ್ತೆ ಗ್ರಾಹಕರಿಗೆ, ಹಾಗೆ ಈ ಫಾರ್ಮ್ ಲ್ಯಾಂಡ್ ಅಲ್ಲಿ ಸಾಕಷ್ಟು ಫಾರ್ಮ್ ಲ್ಯಾಂಡ್ಸ್ ನೀವು ನೋಡ್ತಾ ಇರ್ತೀರಾ. ಯಾಕಂದ್ರೆ ಫಾರ್ಮ್ ಲ್ಯಾಂಡ್ ಅನ್ನೋ ಕಾನ್ಸೆಪ್ಟು ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ. ಯಾಕಂದ್ರೆ ರಿಜಿಸ್ಟ್ರೇಷನ್ ನಾಳೆನೇ ಆಗುತ್ತೆ. 5.5 ಗುಂಟೆ ಮ್ಯಾಕ್ಸಿಮಮ್ ಇರುತ್ತೆ. ಇದು 5.5 ಗುಂಟೆ ಮೇಲೆ ನೀವು ಎಷ್ಟು ಬೇಕಾದರೂ ತಗೋಬೋದು. ಅದು ಇಂಡಿವಿಜುವಲ್ ಸ್ಕೆಚ್ ಮಾಡಿ ಖಾತೆ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಅದರಲ್ಲಿ ಏನು ಸ್ಪೆಷಲ್ ದುರ್ಗಶ್ರೀ ವೆಂಚರ್ಸ್ ಅಲ್ಲಿ ತಗೊಂಡ್ರೆ ಏನು ಸ್ಪೆಷಲ್ ಅಂತ ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಸರ್, ದುರ್ಗಶ್ರೀ ವೆಂಚರ್ಸ್ ಅವರು ಫಾರ್ಮ್ ಲ್ಯಾಂಡ್ ನ ಮಾಡಿದಿರಾ ಸರ್. ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಮೇಡಮ್ ಏನಿಲ್ಲ, ಬೆಂಗಳೂರಿಂದ ನೆಲಮಂಗಲ, ನೆಲಮಂಗಲದಿಂದ ರೈಲ್ವೆ ಗೊಲ್ಲಹಳ್ಳಿ ಅಂತ ಬರುತ್ತೆ. ಅಲ್ಲಿ ಬಂದ್ಬಿಟ್ಟು ಬೈಲಾಂಜನೇಯ ಸ್ವಾಮಿ ಟೆಂಪಲ್ ಪಕ್ಕದಲ್ಲಿ ತ್ಯಾಗದಳ್ಳಿ ಗ್ರಾಮ ಅಂತ ಬರುತ್ತೆ.
ಹೌದು ಸರ್.
ಆ ಗ್ರಾಮಕ್ಕೆ ಹೊಂದ್ಕೊಂಡಿರೋವಂಥದ್ದೇ ನಮ್ಮ ಲೇಔಟು.
ಓಕೆ.
ಈಗಾಗಲೇ ಫೇಸ್ 1, ಫೇಸ್ 2, ಫೇಸ್ 3 ಅಂತ ಲೇಔಟ್ಸ್ ಮಾಡಿದ್ವಿ.
ಓಕೆ. ಅವಲ್ಲೇ ಸಾಕಷ್ಟು ಮನೆಗಳು ಕೂಡ ಆಗೋಗಿದೆ ಅಲ್ವಾ ಸರ್?
ಹಳೆ ಲೇಔಟ್ಸ್ ಇವೆಲ್ಲ. ಹೌದು ಮೇಡಮ್, ಲೇಔಟ್ಸ್ಗಳೆಲ್ಲ ಆಗಿದೆ, ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಇದ್ರ ಪಕ್ಕದಲ್ಲೇ 10 ಎಕರ್ಸ್ ಬೌಂಡ್ರಿಯಲ್ಲಿ ಫಾರ್ಮ್ ಲ್ಯಾಂಡ್ ನ ಲಾಂಚ್ ಮಾಡ್ತಾ ಇದ್ದೀವಿ.
ಹೌದು ಸರ್. ಓಕೆ, ಇದು 10 ಎಕರ್ಸ್ ಅಲ್ಲಿ ಇದೆ.
ಹೌದು ಮೇಡಮ್, ಖಂಡಿತ.
ಓಕೆ ಸರ್, ಆಗ್ಲೇ ನೋಡ್ದಂಗೆ ಅವಾಗಲೇ ವರ್ಕ್ ಕೂಡ ಸ್ಟಾರ್ಟ್ ಆಗಿದೆ ಅಂತ ಅನ್ಕೊಳ್ತೀನಿ ಅಲ್ವಾ ಸರ್?
ಹೌದು ಮೇಡಮ್, ನೋಡ್ತಾ ಇರ್ಬೋದು, ಇವಾಗ ಡ್ರೈನೇಜ್ ಕೆಲಸ ನಡೀತಾ ಇದೆ.
ಓಕೆ.
ಆಮೇಲೆ ಕಾಂಪೌಂಡ್ ಸುತ್ತಲೂ ಕಾಂಪೌಂಡ್ಗೆಲ್ಲ ರೆಡಿ ಮಾಡ್ತಾ ಇದೀವಿ.
ಹಾ ಹಾ ಸರ್.
ನಾಳೆ ಬೋರು ಎಲ್ಲಾನು ಆಗ್ತಾ ಇದೆ.
ಹಾ ಸರ್.
ಪ್ರತಿಯೊಂದು ಡೆವಲಪ್ಮೆಂಟ್ ನಿಮ್ ನೋಡಿ, ಆ ಡೌನ್ ಅಲ್ಲಿ ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್, ಕ್ಲಬ್ ಹೌಸ್ ಬರುತ್ತೆ.
ಅಲ್ಲಿ ಕೆಳಗಡೆ ಸ್ವಿಮ್ಮಿಂಗ್ ಪೂಲ್, ಕ್ಲಬ್ ಹೌಸ್ ಬರುತ್ತಾ ಸರ್?
ಹೌದು, ಇನ್ನೊಂದು 2 ಮಂತ್ಸ್ ಅಲ್ಲಿ ಇದು ನೋಡಕ್ಕೆ ಬೇರೆ ತರ ಇರುತ್ತೆ, ಪ್ರೈಸು ಬೇರೆ ಬೇರೆ ಆಗಿರುತ್ತೆ.
ಅಲ್ವಾ ಸರ್? ಪ್ರೈಸ್ ಬೇರೆ ತರ ಇದೆ.
ಹೌದು
ನಾನ್ ನೋಡ್ದಂಗೆ ಅವಾಗ್ಲೇ ಇಲ್ಲಿ JCB ಕೂಡ ಕೆಲಸ ಸ್ಟಾರ್ಟ್ ಮಾಡಿದಾರ ಅವಾಗ್ಲೇ ಅಲ್ವಾ ಸರ್?
ಹೌದು ಮೇಡಮ್, ಫಾಸ್ಟ್ ಆಗಿ ಮಾಡ್ತಾ ಇದೀವಿ.
ಫಾಸ್ಟ್ ಆಗಿ ಮಾಡ್ತಾ ಇದ್ದೀರಾ.
ಹೌದು, ಈಗ ಏನಂದ್ರೆ ಲಾಂಚಿಂಗ್ ಅಲ್ಲಿ ಮಾಡ್ಕೊಂಡ್ರೆ ಗ್ರಾಹಕರಿಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ.
ಓಕೆ. ಹಾ ಸರ್, ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ.
ಹೌದು, ಅಷ್ಟು ಅಮ್ಯುನಿಟೀಸ್ ಕೊಟ್ಟು ನೀವು ನೋಡಿ ಮೇಡಮ್, ಈಗ ಎಲ್ಲಾದ್ರೂ ನೀವು ಸಾಕಷ್ಟು ವಿಡಿಯೋಸ್ ಮಾಡಿದಿರ ಫಾರ್ಮ್ ಲ್ಯಾಂಡ್ ಅನ್ನೋದು.
ಆಮೇಲೆ ಹಾ ಹೌದು ಸರ್, ಹೌದು.
ಏನ್ ಕೊಟ್ಟಿರ್ತಾರೆ, ಒಂದು 10 ತರ ಗಿಡ ಕೊಟ್ಟಿರ್ತಾರೆ, ಸುತ್ತಲೂ ಒಂದು ಕಾಂಪೌಂಡ್ ಹಾಕ್ಬಿಟ್ಟು 5.5 ಗುಂಟೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು ಸರ್.
ನಮ್ದ್ರಲ್ಲಿ ಹಂಗ್ ಮಾಡಲ್ಲ ನಾವು.
ಹಾ ಸರ್.
ನಿಮ್ಗೆ ಇಂಡಿವಿಜುವಲ್ ಸೈಟ್ಗೆ ಒಂದು ಫಾರ್ಮ್ ಲ್ಯಾಂಡ್ಗೆ ಏನ್ ಬೇಕೋ ಅಷ್ಟು ಗಿಡಗಳು, ಮತ್ತೆ ಹಣ್ಣಿನ ಗಿಡ ಆರೋಗ್ಯವಾಗಿರೋದಕ್ಕೆ, ಒಬ್ಬನಿಗೆ ಆರೋಗ್ಯ, ಒಬ್ಬ ಮನುಷ್ಯನಿಗೆ ಆರೋಗ್ಯವಾಗಿರೋದಕ್ಕೆ ಏನೆಲ್ಲ ಹಣ್ಣಿನ ಗಿಡ, ಇವೆಲ್ಲ ಹಣ್ಣು ಒಂದು 10-20 ತರ ಹಣ್ಣಿನ ಗಿಡ ಕೊಟ್ಟು, ಆಮೇಲೆ ನೋಡಿ ಮೇಡಮ್, ಮಹಾಗೇಣಿ, ಸಿಲ್ವರು, ಟೀಕು, ಮತ್ತೆ ಗಂಧದ ಮರ, ಸ್ಯಾಂಡಲ್ ಗಿಡ ಇವೆಲ್ಲಾನು ಹಾಕಿ.
ಹ್ಮ್ ಹ್ಮ್ ಹಾ ಹೌದು ಸರ್. ಹಾ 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 ಹ್ಮ್ ಹಾ ಓ, ಇದು ಕೂಡ ಹಾಕ್ತಾ ಇದ್ದೀರಾ ಸರ್?
ಹೌದು ಮೇಡಮ್, ಇದೊಂದು 20 ಇಯರ್ಸ್ ಬಿಟ್ರೆ ಅವ್ರಿಗೆ ಅದನ್ನ ಮಾರಿದ್ರೇನೆ ಅವ್ರಿಗೆ ರಿಟರ್ನ್ಸ್ ಒಂದು 20 ಲಕ್ಷ 30 ಲಕ್ಷ ಬರುತ್ತೆ, ಖಂಡಿತ ಬರುತ್ತೆ.
ಹಾ ಸರ್. ರಿಟರ್ನ್ಸ್ 30 ಲಕ್ಷ ಬರುತ್ತಲ್ವಾ ಸರ್? ಸರ್, ಇವತ್ತು ಈ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಫ್ಯೂಚರ್ ಒಳ್ಳೆ ಅಪ್ರಿಸಿಯೇಷನ್ ನೋಡ್ಬೋದಲ್ವಾ ಸರ್ ಇಲ್ಲಿ?
ಖಂಡಿತ ಮೇಡಮ್. ನೋಡಿ, ಇದೆಲ್ಲೋ ದೂರ ಇಲ್ಲ.
ಹಾ ಸರ್, ಹೌದು ಸರ್.
ಈಗ ಫಾರ್ಮ್ ಲ್ಯಾಂಡ್ ಅನ್ನೋಷ್ಟಿಗೆ ನೀವು ಕೇಳ್ಪಟ್ಟಂಗೆ 200-300 ಕಿಲೋಮೀಟರ್ ದೂರ ಹೋಗ್ಬೇಕು, ಜರ್ನಿ ಮಾಡ್ಬೇಕು, ತುಂಬಾ ಅದೇ ಟಯರ್ಡ್ ಆಗ್ಬಿಡುತ್ತೆ.
ಹೌದು ಸರ್. ಹ್ಮ್ ಹೌದು ಸರ್. ಟೈರ್ಡ್ ಆಗೋಗಿರುತ್ತೆ.
ಇದು ನೆಲಮಂಗ್ಲ ಜಸ್ಟ್ ಒಂದು 30 ಮಿನಿಟ್ಸ್, ಮೆಜೆಸ್ಟಿಕ್ ಇಂದ ಒಂದು 30 ಮಿನಿಟ್ಸ್ ಅಲ್ಲಿ ನೀವು ರೀಚ್ ಆಗುವಂತ ಜಾಗ ಇದು.
ಹಾ ಹ್ಮ್ ರೀಚ್ ಆಗ್ಬೋದು ಅಲ್ವಾ ಸರ್?
ಹೌದು, ಅದರಲ್ಲಿ ಏನಂದ್ರೆ ನಿಮ್ಗೆ ಒಂದು ಸಕಲೇಶ್ಪುರದಲ್ಲಿ ಯಾವ ತರ ಬ್ಯೂಟಿಫುಲ್ ಲೊಕೇಶನ್, ಒಂದು ಮರ ಗಿಡ ಎಲ್ಲಾ ತರಾನು ಕೊಟ್ಟು ಕಡಿಮೆ ಬೆಲೆಯಲ್ಲಿ ಲಾಂಚ್ ಮಾಡ್ತಾ ಇದೀವಿ.
ಹಾ ಹ್ಮ್ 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 ಲಾಂಚ್ ಮಾಡ್ತಾ ಇದ್ದೀರಾ ಸರ್.
ಖಂಡಿತ
ಒಂದ್ ಒಳ್ಳೆ ಗ್ರೀನರಿ ಮಾಡ್ಬಿಡ್ತೀರಾ ಅನ್ಸುತ್ತಲ್ವಾ ಸರ್?
ಖಂಡಿತ ಮೇಡಮ್, ಇನ್ನೊಂದು 2 ಮಂತ್ಸ್ ಅಲ್ಲಿ ಇದು ನೋಡಕ್ಕೆ ಬೇರೆ ತರ ಇರುತ್ತೆ.
2 ಮಂತ್ಸ್ ಅಲ್ಲಿ ಬೇರೆ ತರ ಇರುತ್ತೆ.
ನಿಜವಾಗ್ಲೂ ಅಡ್ವಾನ್ಸ್ ಆಗಿ ಇವಾಗ ಬಂದು ಮಾಡ್ಕೊಂಡ್ರೆ ಮಾತ್ರ ಗ್ರಾಹಕರಿಗೆ ಒಂದು ಬೆಸ್ಟ್ ಪ್ರೈಸ್.
ಹಾ ಸರ್. ಹಾ Best price ಸರ್.
ಹೌದು ಮೇಡಮ್, ಖಂಡಿತ.
ಇವಾಗ ನಾನ್ ನೋಡ್ದಂಗೆ ಸಾಕಷ್ಟು ಕಂಪ್ನಿಯವರು ಇವಾಗ ಆವಾಗಲೇ ಫಾರ್ಮ್ ಲ್ಯಾಂಡ್ಸ್ ನ ಮಾಡ್ತಾ ಇದ್ದಾರೆ ಸರ್. ಯಾಕೆ ಗ್ರಾಹಕರು ದುರ್ಗಶ್ರೀ ವೆಂಚರ್ಸ್ ಅಲ್ಲೇ ಪರ್ಚೇಸ್ ಮಾಡ್ಬೇಕು ಸರ್?
ಖಂಡಿತ ಮೇಡಮ್, ನೀವು ಕೇಳಿದ ಕ್ವಶನ್ ನಿಜಾನೇ. ಯಾಕಂದ್ರೆ ನೋಡಿ, ನಮ್ದು ಸಂಸ್ಥೆ ಇವತ್ತು ಉಟ್ಕೊಂಡ್ ಬಂದಿರೋದಲ್ಲ, 15 ವರ್ಷಗಳಿಂದ ಸರ್ವಿಸ್ ಕೊಡ್ತಾ ಇರೋದು ನಾವು.
ಹೌದು ಸರ್. ಹೌದು ಸರ್. ಹಾ ಹೌದು ಸರ್.
15 ವರ್ಷಗಳಿಂದ ನೋಡಿ, ನಾವು ರಿಯಲ್ ಎಸ್ಟೇಟ್ ಅಲ್ಲಿ 3 ಲಕ್ಷಕ್ಕೆ ಸೈಟ್ ತಂದಿದೆ ದುರ್ಗಶ್ರೀ ವೆಂಚರ್ಸ್.
ಹಾ ಹ್ಮ್ ದುರ್ಗಶ್ರೀ ವೆಂಚರ್ಸ್ ಒಂದು ಕಮ್ಮಿ ಬಜೆಟ್ ಅಲ್ಲಿ.
ಹೌದು, ಕಮ್ಮಿ ಬಡ್ಜೆಟ್ ಅಂದ್ರೇನೆ ಒಂದು ಮಧ್ಯಮ ವರ್ಗದವರು ಒಂದ್ ಸೈಟ್ ತಗೋಬೇಕು ಅಂದಿದ್ದು ನಾವು ತೋರಿಸಿದ್ದೆ.
ಹಾ ಸರ್. ಹೌದು ಸರ್.
ನಾವು ಒಂದ್ 3 ಲಕ್ಷಕ್ಕೆ ಸೈಟ್ ತಂದು ಅದು ಮೀಡಿಯಾಗಾಗ್ಲಿ ಪ್ರಿಂಟ್ ಮೀಡಿಯಾಗಲ್ಲಿ ತೋರಿಸಿ, ಬನ್ನಿ ಕಡಿಮೆ ಬಡ್ಜೆಟ್ ಅಲ್ಲಿ ಸೈಟ್ ತಗೊಳ್ಳಿ ಅಂತ ಕೊಡ್ತಾ ಇದ್ವಿ.
ಹೌದು ಸರ್. ಹ್ಮ್ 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 ಹಾ ಹಾ
ನೋಡಿ, ಇವಾಗ 3 ಲಕ್ಷ ತಗೊಂಡಿರೋರೆಲ್ಲ ಇವಾಗ ಖಾತೆನೂ ಆಗ್ತಾ ಇದೆ.
ಹಾ ಹೌದು ಸರ್.
ಖಾತೆ ಆಗೋದ್ರಿಂದ ಡಬಲ್ ರೇಟ್ ಆಯ್ತು ಅವ್ರಿಗೆ, ಡಬಲ್ ಪ್ರೈಸು.
ಹಾ ಹೌದು ಸರ್. ಹ್ಮ್ ಹ್ಮ್ ಹೌದು ಸರ್.
ಅದೇ ಸೈಟ್ ಇವಾಗ 2,000ಕ್ಕೂ ಇಲ್ಲ. ಅದಕ್ಕೆ ನಾನು ಹೇಳೋದೇನೆಂದ್ರೆ, ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಒಳ್ಳೆ ಲಾಭನ ಮಾಡಿ.
ಹಾ ಸರ್, ನಿಮ್ಮ ಫಾರ್ಮ್ ಲ್ಯಾಂಡ್ ಇಂದ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಲೊಕೇಶನ್ ನೋಡ್ಬೋದು ಸರ್. ಒಂದು ಬೆಟ್ಟ ಇದೆ, ದೇವಸ್ಥಾನ ಇದೆ.
ಹೌದು ಮೇಡಮ್, ಅದು ನೀವು ನೋಡ್ತಾ ಇದ್ರಲ್ಲ ಬೆಟ್ಟ, ಅದು ರಾಮದೇವ್ರ ಬೆಟ್ಟ ಅಂತ.
ಹಾ ಸರ್.
ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಪೂಜೆ ನಡೆಯುತ್ತೆ ಇಯರ್ಲಿ.
ಓಕೆ. ಹಾ ಸರ್. ಹಾ
ಈ ಊರೆಲ್ಲ ಸೇರ್ಕೊಂಡು ಅಲ್ಲಿ ರಾಮ ದೇವ್ರನ್ನ ಕುಣ್ಸಿ ಅಲ್ಲಿ ಪೂಜೆ ಮಾಡಿಸ್ತಾರೆ.
ಹಾ ಓಕೆ.
ತ್ಯಾಗದಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಾರೆ.
ಅಲ್ಲ ಸರ್, ಒಂದು ಒಳ್ಳೆ ಬ್ಯೂಟಿಫುಲ್ ವ್ಯೂ ಅಲ್ವಾ ಸರ್?
ಹೌದು ಮೇಡಮ್, ಹೌದು, ಖಂಡಿತ. ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ನೋಡಿ. ಹೌದು,
ಚೆನ್ನಾಗಿದೆ ಸರ್. ಇನ್ನೊಂದು ಏನ್ ಬೆನಿಫಿಟ್ ಅಂತ ಹೇಳಿದ್ರೆ, ಇಲ್ಲಿ ಯಾರಾದ್ರೂ ಒಂದು ಫಾರ್ಮ್ ಲ್ಯಾಂಡ್ ತಗೊಂಡು ಒಂದು ಸ್ಮಾಲ್ ಫಾರ್ಮ್ ಹೌಸ್ ಕಟ್ಟಿಸ್ಕೊಂಡು, ಏನಪ್ಪಾ ಇಲ್ಲಿ ಬೇಜಾರಾಯ್ತು, ಏನಾದ್ರೂ ಒಂದು ಹಿಲ್ ಸ್ಟೇಷನ್ ತರ ಏನಾದ್ರೂ ಹೋಗಿ ಒಂದು ಒಳ್ಳೆ ದೇವಸ್ಥಾನಕ್ಕೆ ಹೋಗೋಣ, ಒಂದು ಒಳ್ಳೆ ವ್ಯೂಗೆ ಹೋಗೋಣ, ಅದು ತುಂಬಾನೇ ನಿಯರ್ ಬೈ ಇದೆ ಅಲ್ವಾ ಸರ್?
ಖಂಡಿತ ಹಿಂಗೆ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಹೋಗ್ಬೋದು, ಅಷ್ಟು ಚೆನ್ನಾಗಿದೆ ಜಾಗ ಅದು.
ವಾಕಬಲ್ ಡಿಸ್ಟೆನ್ಸ್ ಅಲ್ವಾ ಸರ್?
ಹೌದು ಮೇಡಮ್, ನೀವು ಇದೊಂದು ಪ್ರೋಗ್ರಾಮ್ ಮುಗಿದ್ಮೇಲೆ ಒಂದ್ಸಲಿ ಹೋಗ್ಬಿಟ್ಟು ಬನ್ನಿ.
ಹೌದು ಸರ್, ಖಂಡಿತವಾಗಿ ನಾನು ಕೂಡ ನೋಡಿಲ್ಲ ಅದು ಪ್ಲೇಸ್. ಆದ್ರೆ ಇಲ್ಲಿಂದ ವೀಕ್ಷಕರೇ ತುಂಬಾನೇ ಬ್ಯೂಟಿಫುಲ್ ವ್ಯೂ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಲ ತಗೊಂಡ್ರೆ, ಅದು ನಮ್ದು ಸ್ವಂತ ಒಂದು ಫಾರ್ಮ್ ಲ್ಯಾಂಡ್ ತಗೊಂಡ್ರೆ ನೋಡಿ ಸರ್ ಹೇಳ್ದಂಗೆ more than 20 to 25 fruit plants ಕೂಡ ಪ್ಲಾಂಟೇಶನ್ ಮಾಡ್ಕೊಡ್ತಾರೆ. ಹಾಗೆ ಈ ಪ್ರೈಸ್ ಅಲ್ಲಿ ನಿಮ್ಗೆ ಇಡೀ ಸರೌಂಡಿಂಗು ಎಲ್ಲೂ ಸಿಗಲ್ಲ. ಅದು ಏನಪ್ಪಾ ಅಂತ ಹೇಳಿದ್ರೆ, ಎಕ್ಸಾಂಪಲ್ ನಾನೇ ಹೇಳ್ತೀನಿ, ನಮ್ಮ ಮನೆಯವ್ರಿಗೆ ಸ್ಟಾರ್ಟಿಂಗ್ ನಾನೇ ಪೀಡಿಸ್ತಾ ಇದ್ದೆ, ಏನ್ರಿ ನಾನು ಎಲ್ಲೂ ಕರ್ಕೊಂಡೋಗಲ್ಲ ಕರ್ಕೊಂಡೋಗಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಒಂದು ಹೋಗ್ಬೇಕಂದ್ರೆ ಇವಾಗ ಸ್ಯಾಟರ್ಡೆ ಸಂಡೇ ಲೀವ್ ಇರುತ್ತೆ ನಮ್ಮ ಮನೆಯವ್ರಿಗೆ. ಆದ್ರೆ ಆ ಸ್ಯಾಟರ್ಡೆ ಸಂಡೇಲಿ ಸರ್ ಮೇನ್ ಏನ್ ಪ್ರಾಬ್ಲಮ್ ಗೊತ್ತಾ ಸರ್, ಸ್ಯಾಟರ್ಡೆ ನಾವು ಎಷ್ಟೇ ಬೆಳಗ್ಗೆ ಹೋದ್ರು ಸರ್ ಮಧ್ಯಾಹ್ನ ಆಗೇ ಹೋಗುತ್ತೆ, ನಾವು ಹೋಗೋರ್ಗು ಟೈರ್ಡ್ ಆಗೋಗಿರುತ್ತೆ ಸರ್.
ಖಂಡಿತ ಅದು ಹೋಗೋ ಅಷ್ಟಿಗೆ ಟಯರ್ಡ್ ಆಗ್ಬಿಟ್ಟಿರ್ತೀವಿ. ಟಯರ್ಡ್ ಆಗ್ಬಿಟ್ಟು ನಿದ್ದೆ ಮಾಡಿ ಎದ್ದು ಬರ್ತಾ ಇರ್ಬೇಕು ಅಷ್ಟೇನೆ.
ಇನ್ನೇನು ನೋಡಲ್ಲ ಸರ್, ಎದ್ದು ಬರ್ತೀವಿ, ಬರೀ ಊಟ ಮಾಡು ನಿದ್ದೆ ಮಾಡಿ ಅಷ್ಟು ಮಾತ್ರ.
ಹೌದು,
ಮತ್ತೆ ಸಂಡೇ ಮತ್ತೆ ವಾಪಸ್ ಬರ್ಬೇಕು, ಇನ್ನು ಆಸ್ ಯೂಶುವಲ್ ಮಂಡೇ ಮತ್ತೆ ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್.
ಖಂಡಿತ ಮೇಡಮ್. ಹೌದು
ಇದರಿಂದ ನಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ಟೈಮ್ ಅಂತೂ ವೇಸ್ಟ್ ಆಗ್ತದೆ, ಪ್ಲಸ್ ದುಡ್ಡು ವೇಸ್ಟ್ ಆಗ್ತದೆ ಸರ್.
ಹೌದು, ಖುಷಿಯಾಗಿರಕ್ ಆಗ್ತಾ ಇಲ್ಲ.
ಜರ್ನಿನೇ ಖುಷಿಯಾಗಿರಕ್ ಆಗ್ತಾ ಇಲ್ಲ ಸರ್.
ಖಂಡಿತ. ಯಾಕಂದ್ರೆ ಒಂದು ಹಳ್ಳಿ ಜೀವನ, ಒಂದು ಹಳ್ಳಿ ತರ ಒಂದು ವಾತಾವರಣನ ಇದು ಎಲ್ಲ ಅದೇ ತರ ವಾತಾವರಣ ಕೊಟ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ಕೊಡ್ಬೇಕು ಜನಕ್ಕೆ.
ಹೌದಾ ಸರ್? ಹಾ ಅಲ್ವಾ ಸರ್?
ಎಲ್ಲರೂ ಒಂದು ಫಾರ್ಮ್ ಲ್ಯಾಂಡ್ ಒಂದು 500 ಗುಂಟೆ ಮ್ಯಾಕ್ಸಿಮಮ್ ತಗೊಂಡು ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಒಂದು ಒಳ್ಳೆ ಗ್ರೀನರೀಸ್ ಮಾಡ್ಕೊಂಡು ಆರೋಗ್ಯವಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು 2 ದಿವಸ ಆದ್ರೂ ವಾರಕ್ಕೆ ಬಂದು ಒಂದ್ 2 ದಿವಸ ಸ್ಟೇ ಆಗೋದಕ್ಕೆ ಎಲ್ಲಾನು ರೆಡಿ ಮಾಡಿರ್ತೀವಿ.
ಹೌದು ಸರ್. ಹ್ಮ್ ಸ್ಟೇ ರೆಡಿ ಮಾಡಿ.
ಒಂದ್ ನೋಡಿ, ಒಂದು 5 ಫ್ಯಾಮಿಲಿ ಬಂದು ಸ್ಟೇ ಆಗುವಂಥದ್ದು ನಾವೊಂದು ದೊಡ್ಡ ರೂಮ್ಸ್ ಕಟ್ಟಿ, ಹಾಗೆ ಇದರಲ್ಲಿ ಪ್ಲೇ ಏರಿಯಾ ಆಗಲಿ, ಮತ್ತೆ ಕ್ಲಬ್ ಹೌಸ್ ಆಗಲಿ, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಇದೆಲ್ಲ ತರನು ಕೊಟ್ಟು ಅವ್ರಿಗೆ ಒಂದು 2 ಡೇಸ್ ವಿತ್ ಫುಡ್ ಎಲ್ಲಾನು ಕಂಪ್ನಿ ಕಡೆಯಿಂದನೇ ಪ್ರೊವೈಡ್ ಮಾಡಿ ಅವ್ರೊಂದು 2 ಡೇಸ್ ಎಂಜಾಯ್ ಮಾಡೋದಕ್ಕೆ ಫ್ಯಾಮಿಲಿಗೆ ಎಲ್ಲಾನು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಹಾ ಹೌದು ಸರ್. ಹಾ ಹಾ ಸರ್. ಹಾ ಕ್ಲಬ್ ಹೌಸ್ ಆಗಲಿ, ಸ್ವಿಮ್ಮಿಂಗ್ ಪೂಲ್ ಆಗಲಿ. ಹೌದು ಸರ್. ಹ್ಮ್ ಹಾ ಹ್ಮ್ ಹ್ಮ್ ಎಲ್ಲ ಮಾಡಿದೀರಾ ಅಲ್ವಾ ಸರ್?
ಹೌದು ಮೇಡಮ್, ಹೌದು ಹೌದು,
ಫ್ರೈಡೆ ನೈಟ್ ಹೊರಟ್ರು ಆರಾಮಾಗಿ ಸ್ಯಾಟರ್ಡೆ ಸಂಡೇ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಅಲ್ವಾ ಸರ್?
ಖಂಡಿತ ಖಂಡಿತ. ಹಾಫ್ ಅನ್ ಅವರ್ ಅಲ್ಲಿ ಬಂದು ರೀಚ್ ಆಗ್ಬೋದು ಅವ್ರು.
ಹಾಫ್ ಅನ್ ಅವರ್ ಅಲ್ಲಿ ಬಂದು ರೀಚ್ ಆಗ್ಬೋದು ಫ್ಯೂಚರ್ ಅಲ್ವಾ ಸರ್?
ಹೌದು ಮೇಡಮ್, ಮುಂದೆಗೆಲ್ಲ ನೆಲಮಂಗಲ ಹೆಂಗ್ ಫ್ಯೂಚರ್ಸ್ ಇದೆ ಅಂದ್ರೆ ವಿತ್ ಮೆಟ್ರೋನು ಬಂದ್ಬಿಡುತ್ತೆ.
ಹ್ಮ್
ಮೆಟ್ರೋ ಇಲ್ದೆ ಜಸ್ಟ್ 10 ಮಿನಿಟ್ಸ್ ಜರ್ನಿಯಲ್ಲಿ ನಮ್ ಜಾಗಕ್ಕೆ ಸೇರ್ಕೋಬಹುದು.
ಲೇಔಟ್ಗೆ ಬರ್ಬೋದು ಅಲ್ವಾ ಸರ್?
ಹೌದು. ಆಮೇಲೆ ಇಲ್ಲಿ ಸ್ಟೇನು ಆಗ್ಬೋದು ಮೇಡಮ್. ಸ್ಟೇ ಆಗೋದಕ್ಕೂ ಒಂದ್ ವೇಳೆ ಇಲ್ಲೇ ಸೆಟ್ಲ್ ಆಗ್ತೀವಿ ಅಂದ್ರೂ ಸುತ್ತಲೂ ಮನೆಗಳಿದಾವೆ, ಒಂದ್ 200 ಮನೆ ಊರಲ್ಲಿದೆ ತ್ಯಾಗದಳ್ಳಿ ಅನ್ನೋ ಗ್ರಾಮದಲ್ಲಿ.
ಹೌದಾ ಸರ್? ಹಾ ಹ್ಮ್ ಮನೆಗಳಿದೆ. ಹೌದು ಸರ್. ಹೌದು ಸರ್. ಬ್ಯಾಕ್ ಸೈಡ್ ನೋಡ್ದಾಗ ನಾನು ಅವಾಗ ಇಲ್ಲೇ ಲೇಔಟ್ ಪಕ್ಕದಲ್ಲೇ, ನಿಮ್ಮ ಫಾರ್ಮ್ ಲ್ಯಾಂಡ್ ಪಕ್ಕದಲ್ಲೇ ಅವಾಗಲೇ ಮನೆಗಳು ಕೂಡ ಆಗೋಗಿದೆ.
ಹೌದು ಹೌದು, ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ.
ತುಂಬಾ ಒಂದು ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ ಮಾಡಿದೆ ಸರ್. ನನಗಂತೂ ತುಂಬಾನೇ ಪರ್ಸನಲ್ ಆಗಿ ಇಷ್ಟ ಆಗಿದೆ ಏನಂತ ಹೇಳಿದ್ರೆ, ನೀವು ಬೆಟ್ಟದ ಆಪೋಸಿಟ್ ಅಲ್ಲೇ ಒಂದು ಒಳ್ಳೆ ಫೀಲಿಂಗ್ ಬರುತ್ತೆ ಸರ್.
ಹೌದು ಹೌದು ಮೇಡಮ್, ಇಲ್ಲಿ ಬರೋ ಅಷ್ಟಿಗೆ ಮನುಷ್ಯನಿಗೆ ಒಂಥರ ಫೀಲಿಂಗ್ಸೇ ಬೇರೆ ತರ ಆಗುತ್ತೆ.
ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣನೇ ಫೀಲಿಂಗ್, ಬೆಳಗ್ಗೆ ಏನಾದ್ರು ನಿಮ್ ಒಂದು ಫಾರ್ಮ್ ಲ್ಯಾಂಡ್ ಅಲ್ಲಿ ಒಂದು ಮನೆ ಕಟ್ಟಿಸ್ಕೊಂಡಿದ್ದೆ, ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ದರ್ಶನ ಮಾಡ್ಬೋದು ಅಲ್ವಾ ಸರ್?
ಖಂಡಿತ ಖಂಡಿತ, ಹೌದು ಮೇಡಮ್, ನಿಜ.
ಸರ್, ಇವಾಗ ಬ್ಯಾಕ್ ಸೈಡ್ ನೋಡ್ಬೋದು, ಅವಾಗಲೇ JCB ಕೆಲಸ ಕೂಡ ನಡೀತಾ ಇದೆ ಸರ್. ಇದು ಕಾಂಪೌಂಡ್ ಬರುತ್ತಾ ಸರ್ ಇಲ್ಲಿ?
ಹೌದು ಮೇಡಮ್, ಸುತ್ತಲೂ ಕಾಂಪೌಂಡ್ ಬರುತ್ತೆ.
ಓಕೆ.
ಸುತ್ತಲೂ ಕಾಂಪೌಂಡ್ ಹಾಕ್ಬಿಟ್ಟು ನಿಮಗೆ ಗೇಟೆಡ್ ಕಮ್ಯುನಿಟಿ ಮಾಡ್ತೀವಿ.
ಹಾ
ಎಂಟ್ರೆನ್ಸ್ ಆರ್ಚು ಗೇಟೆಡ್ ಕಮ್ಯುನಿಟಿ ಮಾಡಿಬಿಟ್ಟು CC camera ಹಾಕ್ಸಿ ಒಂದು ಇಬ್ಬರು ಸೆಕ್ಯೂರಿಟಿ ಇಕ್ಬಿಟ್ಟು ಸೇಫಾಗಿ ನೋಡ್ಕೋಬೇಕು.
ಹಾ ಸರ್. ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಇಲ್ಲ ಫಾರ್ಮ್ ಲ್ಯಾಂಡ್ ತಗೊಂಡಿರ್ತಾರೆ ಒಂದು ಸೈಟು, ಅವ್ರು ಯಾವಾಗೋ ಬರ್ತಾರೆ, ಅದನ್ನ ಸೇಫಾಗಿ ಆ ಗ್ರೀನರೀಸ್ಗೆಲ್ಲ ನೀರು ಹಾಕಿ ಬೆಳೆಸ್ಕೊಂಡು ನೀಟಾಗಿ ಇಕ್ಕೋಬೇಕು.
ಮೀನ್ಸ್ ಹಾ, ಹೌದು ಸರ್, ಹೌದು ಹೌದು. ನೀರ್ ಹಾಕಿ. ಹ್ಮ್ ಹ್ಮ್ ಹಾ, ಅದೇ ತರ ಇರ್ಬೇಕು.
ಅವ್ರು ಹೆಂಗ್ ಹೋಗಿ ಬರ್ತಾರೋ ಅದೇ ಥರ ಗ್ರೀನರಿ ಆಗಿ ಇರಬೇಕು.
ಮೀನ್ಸ್ ದುರ್ಗಾಶ್ರೀ ವೆಂಚರ್ಸ್ ಕಡೆಯಿಂದ ಅದು ಕೂಡ ಮೇಂಟೈನ್ ಮಾಡ್ತಾ ಇದ್ದೀರಾ?
ಅಷ್ಟು ವ್ಯವಸ್ಥೆ ಮಾಡ್ಕೊಡ್ತೀವಿ. ಖಂಡಿತ ಹೌದು. ಮೇಂಟೆನೆನ್ಸ್ ಒಂದು 2 ವರ್ಷ ಕಂಪ್ನಿ ಕಡೆಯಿಂದ ಫ್ರೀ ಇರುತ್ತೆ.
ಹಾ ಸರ್,
ಆಮೇಲೆ ಕ್ಲಬ್ ಮೆಂಬರ್ಶಿಪ್ಪು ಫ್ರೀ ಇರುತ್ತೆ ಅವ್ರಿಗೆ.
ಕ್ಲಬ್ ಮೆಂಬರ್ಶಿಪ್ ಕೂಡ ಫ್ರೀ ಇರುತ್ತೆ.
ಹೌದು, ಫ್ರೀ ಇರುತ್ತೆ ಅವ್ರಿಗೆ. ಹೌದು.
ಓಕೆ ಸರ್, ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇವಾಗ ಎಷ್ಟೋ ಜನಕ್ಕೆ ಒಂದೇ ಸಲ 5.5 ಕುಂಟೆ ತಗೊಳೋದಕ್ಕೆ ಆಗಲ್ಲ ಸರ್.
ಹ್ಞೂ ಹ್ಞೂ
ಅವ್ರಿಗೇನಾದ್ರೂ ದುರ್ಗಾಶ್ರೀ ವೆಂಚರ್ಸ್ ಕಡೆಯಿಂದ ಏನಾದ್ರು ಆಫರ್ಸ್ ಏನಾದ್ರು ಇದೆಯಾ ಸರ್?
ಖಂಡಿತ. ಯಾಕಂದ್ರೆ ನೋಡಿ, ಇವಾಗ 5.5 ಗುಂಟೆ ಒಂದು ಅವಾಗ ಅಣ್ಣ ತಮ್ಮ ಬರ್ತಾರೆ, ಒಂದು 5.5 ಗುಂಟೆ ಒಬ್ಬರಿಂದ ಆಗಲ್ಲ, ಅವ್ರಿಬ್ರು ತಗೋಬೋದು.
ಹಾ, ಹೌದು ಸರ್. ಹಾ, ಹೌದು ಸರ್, ಹೌದು.
ಇಬ್ರು ತಗೊಂಡು ಇಬ್ರು ಹೆಸರಲ್ಲೂ ಸ್ಕೆಚ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಓಕೆ, ಮಾಡ್ಕೊಡ್ತೀರಾ ಸರ್?
ಇಬ್ರಿಗೂ ಖಾತೆ ಆಗುತ್ತೆ, ಕಂದಾಯ ಆಗುತ್ತೆ, ಏನು ತಲೆನೋವಿಲ್ಲ.
ತಲೆನೋವು ಇಲ್ಲ ಸರ್.
ಹೌದು,
ಆದ್ರೆ ಈ ಆಫರ್ ಯಾರು ಕೊಡ್ತಾ ಇಲ್ಲ ಅಲ್ವಾ ಸರ್ ಈ ತರ?
ಖಂಡಿತ ಯಾರು ಕೊಡಲ್ಲ. ಆದರೆ ದುರ್ಗಶ್ರೀ ವೆಂಚರ್ಸ್ ಇದೆಲ್ಲ ಕೊಡ್ತಾ ಇದ್ದೀನಿ.
ಹೌದು ಸರ್, ಆ ದುರ್ಗಾಶ್ರೀ ವೆಂಚರ್ಸ್ ಕಡೆಯಿಂದ ಸರ್ ಎಷ್ಟೋ ಜನಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತಲ್ವಾ ಸರ್?
ಹೌದು, ಖಂಡಿತ ಮೇಡಮ್. ಒಂದು ವೇಳೆ ನನಗೆ 5.5 ಗುಂಟೆ ಅಲ್ಲ 10 ಗುಂಟೆ ಬೇಕು, ಅರ್ಧ ಎಕರೆ ಬೇಕು ಅಂದರೂ ಆಪ್ಷನ್ ಇದೆ, ಅದನ್ನು ಮಾಡಿಕೊಡ್ತೀವಿ ಅವ್ರು.
ಹ್ಮ್ ಹ್ಮ್ ಆಪ್ಷನ್ ಇದೆ ಸರ್, ಅದನ್ನು ಕೂಡ ಮಾಡ್ಕೊಡ್ತೀರಾ?
ಹೌದು, ಖಂಡಿತ.
ಓಕೆ, ಮೀನ್ಸ್ ಗ್ರಾಹಕರಿಗೆ ತುಂಬಾ ಒಂದು ಒಳ್ಳೆ ಆಪ್ಷನ್ಸ್ ಕೊಡ್ತಾ ಇದೀರಾ ಅಲ್ವಾ ಸರ್?
ಹೌದು ಮೇಡಮ್,
ಅವ್ರಿಗೆ ಎಷ್ಟು ಮಿನಿಮಮ್ ರಿಕ್ವೈರ್ಮೆಂಟ್ ಇದೆ ಅಷ್ಟು ಕೂಡ ಕೊಡ್ತಾ ಇದ್ದೀರಾ.
ಖಂಡಿತ. ನಾನು ಹೇಳೋದು ಇಷ್ಟೇನೆ ನೋಡಿ, ಫಾರ್ಮ್ ಲ್ಯಾಂಡಲ್ಲಿ ಇಷ್ಟು ಡೆವಲಪ್ಮೆಂಟ್ಸ್
ಹಾ ಸರ್. ಹ್ಮ್ ಹ್ಮ್
ಕೊಟ್ಟು ಈ ಪ್ರೈಸಲ್ಲಿ ಯಾರೂ ಕೊಡಲ್ಲ.
ಪ್ರೈಸ್ಗೆ ಯಾರು ಕೊಡೋದಿಲ್ಲ ಅಲ್ವಾ ಸರ್?
ನೀವು ಒಂದು ವೇಳೆ ನೆಲಮಂಗಲ ಬಂದ್ಬಿಟ್ಟು ಒಂದು BMRDA site ತಗೊಳ್ಳೋ ಅಷ್ಟರಲ್ಲಿ ನಿಮ್ಗೆ 5.5 ಗುಂಟೆ 6,000 ಅಡಿ ಆರಾಮಾಗಿ ಬೈ ಮಾಡ್ಬೋದು.
ಹಾ ಸರ್. ಹ್ಮ್ ಅಲ್ವಾ ಸರ್?
ಆ ಪ್ರೈಸ್ಗೆ ಸಿಗತ್ತೆ, ಖಂಡಿತ ಸಿಗುತ್ತೆ.
ಸಿಗುತ್ತೆ ಇಲ್ಲಿ. ಓಕೆ ಸರ್, ಇವಾಗ ಯಾರಾದ್ರೂ ಬಂದು ಈ ಫಾರ್ಮ್ ಲ್ಯಾಂಡ್ ನ ವಿಸಿಟ್ ಮಾಡ್ಬೇಕು, ನೋಡ್ಬೇಕಂದ್ರೆ ಹೆಂಗೆ ಸರ್?
ಖಂಡಿತ ಮೇಡಮ್. ಈ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಕಂಪ್ನಿ ಮೆಂಬರ್ಸ್ ತಗೊಂಡು ಅವ್ರಿಗೆ ರಿಸೀವ್ ಮಾಡ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಪಿಕಪ್ಪು ಡ್ರಾಪು ಕಂಪ್ನಿ ಕಡೆಯಿಂದನೇ ಫ್ರೀ ಕ್ಯಾಬ್ ಸರ್ವಿಸ್ ಇರುತ್ತೆ, ಖಂಡಿತ ಇರುತ್ತೆ.
ಇರುತ್ತಲ್ವಾ ಸರ್? ಓಕೆ ಸರ್, ನಮ್ಮ ಚಾನೆಲ್ ಅವ್ರಿಗೆ ಏನಾದ್ರು ಸ್ಪೆಷಲ್ ಆಫರ್ಸ್ ಸರ್?
ಖಂಡಿತ ಮೇಡಮ್. ನೋಡಿ, ಇವಾಗ ಲಾಂಚಿಂಗ್ ಅಂದ್ಬಿಟ್ಟು ಒಂದು 10 ಕಸ್ಟಮರ್ಸ್ಗೆ 900 ರುಪೀಸ್ ಮಾರ್ತಾ ಇದ್ವಿ, ಅಂದರೆ 899 ರುಪೀಸ್ಗೆ ಮಾರ್ತಾ ಇದ್ವಿ.
ಹ್ಮ್ ಹ್ಮ್ 900 ರುಪೀಸ್. ಓಕೆ. ಹಾ ಸರ್.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಖಂಡಿತ ಅವ್ರಿಗೆ ಏನಂದರೆ ಇವಾಗ 1000 ರುಪೀಸ್ ಮಾರೋದು, 900 ರುಪೀಸ್ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ಆ 900 ರುಪೀಸ್ಗೆ 10 ಕಸ್ಟಮರ್ಸ್ಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕೊಡ್ತೀವಿ.
ಹೌದು ಸರ್. ಚಾನೆಲ್ ಅವ್ರಿಗೆ ಅಷ್ಟು 10 ಮೆಂಬರ್ಸ್ ಕೊಡ್ತಾ ಇದೀರಾ ಅಲ್ವಾ ಸರ್?
ಖಂಡಿತ. ಹೌದು, ಮತ್ತೆ ಖಂಡಿತ ಕೊಡ್ತೀವಿ, ಖಂಡಿತ ಖಂಡಿತ.
ಉಗಾದಿ ಆಫರ್ ಅಂತಾನೆ ಹೇಳ್ಬೋದಲ್ವಾ ಸರ್? ಸರ್, ಆಮೇಲೆ ಉಗಾದಿ ಆದ್ಮೇಲೆ ಇನ್ನೂ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗ್ಬಿಟ್ಮೇಲೆ ಈ ಪ್ರೈಸ್ ಅಂತೂ ಸಿಗಲ್ಲ ಅಲ್ವಾ ಸರ್?
ಹೌದು ಮೇಡಮ್. ಯಾಕಂದ್ರೆ ನೋಡಿ, ಪಕ್ಕದಲ್ಲೇ 1,500 ರೂಪಾಯಿ ಮಾರ್ತಾ ಇರೋದು ಸ್ಕ್ವೇರ್ ಫೀಟ್. ನಾವು ಇದು ಫಾರ್ಮ್ ಲ್ಯಾಂಡ್ ಬಡ್ಜೆಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು 900 ರುಪೀಸ್ ಕೊಡ್ತಾ ಇದ್ವಿ.
ಹೌದು ಸರ್.
1000 ರುಪೀಸ್ ಇದು ಮಾರಬೇಕು.
900.
ಈ ಫಸ್ಟ್ ಲಾಂಚಿಂಗ್ ನಿಮ್ಮ ಚಾನಲ್ ಕಡೆಯಿಂದ ಒಂದು 10 ಮೆಂಬರ್ಸ್ಗೆ ಒಂದು 900 ರುಪೀಸ್ ಕೊಡೋಣ.
ಆದ್ರೆ ನಮ್ಮ ಚಾನೆಲ್ ಅವ್ರಿಗೆ 900 ರುಪೀಸ್ ಮಾಡ್ಕೊಡ್ತೀರಾ?
ಅವಾಗ ಅವ್ರಿಗೆ 6,000 ಸ್ಕ್ವೇರ್ ಫೀಟ್ಗೆ 6 ಲಕ್ಷ ರೂಪಾಯಿ ಲಾಭ ಆಗುತ್ತೆ.
ಹೌದು. ಹಾ ಸರ್, ಲಾಭ ಆಗುತ್ತೆ ಅಲ್ವಾ ಸರ್?
ಹೌದು.
ಸರ್, ಇನ್ನೊಂದು ಪ್ರಶ್ನೆ ಕೇಳ್ಬೇಕಂತ ಇದ್ದೆ.
ಹೇಳಿ.
ಸಾಕಷ್ಟು ಜನಕ್ಕೆ ಇವಾಗ ಗೊಂದಲ ಏನಪ್ಪಾ ಇರೋದು ಅಂತ ಹೇಳಿದ್ರೆ, ಇವಾಗ ಜಾಗ ತಗೊಂಡ್ವಿ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ಕನ್ಫ್ಯೂಷನ್ ಇದೆ ಸರ್.
ಹೌದು.
ಅದೊಂದು ಡೌಟ್ ಕ್ಲಿಯರ್ ಮಾಡ್ತೀರಾ ಸರ್?
ಈಗ ಕೃಷ್ಣ ಬೈರೇಗೌಡ ಬಂದ್ಮೇಲೆ ಅಂತೂ ರಿಜಿಸ್ಟ್ರೇಷನ್ ಎಲ್ಲಾನು ಸ್ಟಾಪ್ ಮಾಡಿದ್ರು. BMRDA site ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಇಂಡಿವಿಜುವಲ್ ಈ ಖಾತಾ ಆಗಿರೋದು ಮಾತ್ರ ಮಾಡ್ಕೋಬೇಕಂತ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಇದು ಆ ಸಮಸ್ಯೆ ಇರಲ್ಲ. ಇದು ಏನಂದ್ರೆ ಅಗ್ರಿಕಲ್ಚರ್ ತರ, ಕೃಷಿ ಭೂಮಿ ತರ 5.5 ಗುಂಟೆ ಮಿನಿಮಮ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ನಾಳೆನೆ ಬಂದ್ಬಿಟ್ಟು ಅವರು ಓಕೆ ಆಯ್ತಂದ್ರೆ ನಾಳಿದ್ದೇ ರಿಜಿಸ್ಟ್ರೇಷನ್ಗೆ ರೆಡಿ ಇರುವಂತ ಜಾಗ ಇದೆ.
ರಿಜಿಸ್ಟ್ರೇಷನ್ ರೆಡಿ ಇರೋಂಥ ಜಾಗ ಅಲ್ವಾ ಸರ್?
ಹೌದು, ಖಂಡಿತ ಹೌದು ಮೇಡಮ್,
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಕಂಪ್ಲೀಟ್ ಡೀಟೇಲ್ಸ್ ನ ಸರ್ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂತ ಹೇಳಿದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಡೆಫಿನೆಟ್ ಆಗಿ ಯಾರಾದ್ರೂ ಫಾರ್ಮ್ ಲ್ಯಾಂಡ್ ಒಂದು ಕಮ್ಮಿ ಬಜೆಟ್ ಅಲ್ಲಿ ಏನಾದ್ರು ತಗೋಬೇಕಂತ ಹೇಳಿದ್ರೆ ನೋಡಿ, ಎಲ್ಲೂ ಹೋಗ್ಬಿಡಿ, ದುರ್ಗಾಶ್ರೀ ವೆಂಚರ್ಸ್ ಬಂದ್ರೆ ಸಾಕು, ನಿಮ್ಗೆ ಒಂದು ಒಳ್ಳೆ ಬಜೆಟ್ ಅಲ್ಲಿ ಕಮ್ಮಿ ಬಜೆಟ್ ಅಲ್ಲಿ ನಿಮ್ಗೆ ಇಲ್ಲಿ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ಹಾಗೆ ಸರ್ ಹೇಳ್ದಂಗೆ ಆಪ್ಷನ್ಸ್ ಕೂಡ ತುಂಬಾ ಇದೆ. ಹಾಗೆ ಇನ್ನು ಕ್ಲಬ್ ಹೌಸ್ ಕೂಡ ಬರ್ತಾ ಇದೆ, ಸ್ವಿಮ್ಮಿಂಗ್ ಪೂಲ್. ವೀಕ್ಷಕರೇ, ಆಗ್ಲೇ ನೋಡ್ತಾ ಇರ್ಬೋದು, ಇಲ್ಲಿ JCB work ಕೂಡ ನಡೀತಾ ಇದೆ. ಇದಂತನೂ ಕಂಪ್ಲೀಟ್ ಆದ್ಮೇಲೆ ಅಂತೂ ಸೂಪರ್ ಅಂತಾನೆ ಹೇಳ್ಬೋದು. ಒಳ್ಳೆ ಪ್ರೀಮಿಯಂ ಆಗಿರುವಂತ ಎಲ್ಲಾ ಅಮ್ಯುನಿಟೀಸ್ ಕಂಪ್ಲೀಟ್ ಆಗಿರುವಂತ ಒಂದು ಫಾರ್ಮ್ ಲ್ಯಾಂಡ್ ನ ಮಾಡ್ತಾ ಇದ್ದಾರೆ. ದುರ್ಗಾಶ್ರೀ ವೆಂಚರ್ಸ್ ಅವರು ಅಂತೂ ಸಾಕಷ್ಟು ಲೇಔಟ್ಗಳು ಮಾಡಿದ್ದಾರೆ, ಎಲ್ಲ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ಆದ್ರೆ ಈ ಸಲ ಫಾರ್ಮ್ ಲ್ಯಾಂಡ್ ನ ಮಾಡಿದ್ದಾರೆ. ಎಲ್ಲರೂ ಎಷ್ಟೋ ಜನ ಮೋರ್ ದೆನ್ 200 ಕಿಲೋಮೀಟರ್ಸ್ ನೀವು ಟ್ರಾವೆಲ್ ಮಾಡ್ತೀರಾ, ಎಕ್ಸ್ಪೆನ್ಸಸ್ ಅಂತೂ ತುಂಬಾನೇ ಆಗುತ್ತೆ. ಅದೆಲ್ಲ ಬಿಟ್ಬಿಡಿ, ನಿಮ್ದೇ ಆದಂತ ಒಂದು ಸ್ವಂತ ಫಾರ್ಮ್ ಲ್ಯಾಂಡ್ ನ ತಗೋಬಹುದು. ಹಾಗೆ ಒಂದು ಒಳ್ಳೆ ಬಜೆಟ್ ಅಲ್ಲಿ ಬೆಂಗಳೂರಿಗಂತೂ ತುಂಬಾನೇ ನಿಯರ್ ಬೈ ಆಗಿರುವಂತ ಫಾರ್ಮ್ ಲ್ಯಾಂಡ್ ನ ನೀವು ಪರ್ಚೇಸ್ ಮಾಡ್ಬೋದು. ಆದ್ರೆ ಈ ಆಫರ್ಸ್ ತುಂಬಾ ಕಮ್ಮಿ ಬಜೆಟ್ ಅಲ್ಲಿ ನಿಮ್ಗೆ ಕೇವಲ ಒಂದು 10 ಕಸ್ಟಮರ್ಸ್ ಮಾತ್ರ ಸಿಗ್ತಾ ಇದೆ. ಈ ಆಫರ್ ನಿಮ್ಗೆ ಉಗಾದಿವರೆಗೂ ಸಿಗ್ತಾ ಇದೆ. ಆಮೇಲೆ ಫುಲ್ಲಿ ಡೆವಲಪ್ಮೆಂಟ್ ಆದ್ಮೇಲೆ ಸರ್ ಅಂತೂ ಈ ಪ್ರೈಸ್ ಕೊಡಲ್ಲ ಅಲ್ವಾ ಸರ್? ಡೆಫಿನೆಟ್ ಆಗಿ.
ಖಂಡಿತ ಮೇಡಮ್, ಖಂಡಿತ ಇಲ್ಲ, ಆಗಲ್ಲ.
ಓಕೆ, ನೋಡಿದ್ರೆ ವೀಕ್ಷಕರೇ, ಇನ್ನೇನು ಯೋಚನೆ ಮಾಡ್ತೀರಾ? ಕೆಳಗಡೆ ಡಿಸ್ಪ್ಲೇ ನಂಬರ್, ಅದಕ್ಕೊಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬಂದು ನಿಮ್ಮ ಫಾರ್ಮ್ ಲ್ಯಾಂಡ್ ನ ಬುಕಿಂಗ್ ನ ಮಾಡ್ಕೊಳ್ಳಿ. ಸರ್, ಇವಾಗ ಬುಕ್ ಮಾಡ್ಕೋಬೇಕಂತ ಹೇಳಿದ್ರೆ ಏನಾದ್ರು ಬುಕಿಂಗ್ ಪ್ರೊಸೆಸ್ ಅಂತ ಯಾವ ತರ ಇದೆಯಾ ಸರ್?
ಖಂಡಿತ ಮೇಡಮ್. ನೋಡಿ, ಅವ್ರು ಬಂದು ಅದೇ ವಿಸಿಟ್ ಮಾಡಿಬಿಟ್ಟು ಓಕೆ ಆಯ್ತಂದ್ರೆ ಅವ್ರ ಡಾಕ್ಯುಮೆಂಟ್ಗೆ ಒಂದು 10,000 ಕೊಟ್ಬಿಟ್ಟು ಡಾಕ್ಯುಮೆಂಟ್ ತೊಗೊಂಡೋಗ್ಬಿಟ್ಟು ಲೀಗಲ್ ಚೆಕ್ ಮಾಡ್ಕೊಂಡು ಕಂಟಿನ್ಯೂ ಮಾಡಲಿ. ಅಗ್ರಿಮೆಂಟ್ ಮಾಡಿಕೊಂಡು ಲೋನ್ ಬೇಕಾದರೂ ಮಾಡ್ಕೊಡ್ತೀವಿ, ಲೋನು ಮಾಡಿಸ್ಕೊಡ್ತೀವಿ.
ಓಕೆ ಓಕೆ, ಲೋನ್ ಕೂಡ ಇದೆಯಾ ಸರ್? ಓಕೆ,
ಲೋನ್ ಮಾಡಿಸ್ಬಿಟ್ಟು ರಿಜಿಸ್ಟ್ರೇಷನ್, ಅದು ಡೈರೆಕ್ಟ್ ಕ್ಯಾಶ್ ಇದ್ದರೆ ನಾಳೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಇಲ್ಲ ಲೋನ್ ಮಾಡಿಸ್ಕೊಡಿ ಅಂದರೆ ಲೋನು ಒಂದು ಅಗ್ರಿಮೆಂಟ್ ಪ್ರೋಸೆಸ್ ಇರುತ್ತೆ, ಅಗ್ರಿಮೆಂಟ್ ಆದಮೇಲೆ ಲೋನ್ ಮಾಡಿಸಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಓಕೆ ಸರ್, ರಿಜಿಸ್ಟ್ರೇಷನ್ ಆಗುತ್ತೆ ಸರ್.
ಹೌದು ಮೇಡಮ್.
ಎಷ್ಟು ಪರ್ಸೆಂಟ್ ವರೆಗೂ ಲೋನ್ ಆಗ್ಬೋದು ಸರ್?
ಅಪ್ ಟು ಅವ್ರ ಸಿವಿಲ್ ಮೇಲೆ ಮೇಡಮ್, ಅಪ್ ಟು 70%ವರೆಗೂ ಲೋನ್ ಮಾಡಿಸ್ಕೊಡ್ತೀವಿ.
ಸಿವಿಲ್ 70% ವರೆಗೂ ಆಗುತ್ತೆ. ವೀಕ್ಷಕರೇ, ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಸಾಕಷ್ಟು ಕಡೆ ನಾನು ಕೂಡ ಫಾರ್ಮ್ ಲ್ಯಾಂಡ್ಸ್ ಮಾಡಿದ್ರಿ, ಎಲ್ಲೂ ನಿಮ್ಗೆ EMI options means loan facility ಇರೋದಿಲ್ಲ ಫಾರ್ಮ್ ಲ್ಯಾಂಡ್ಗೆ. ಆದ್ರೆ ದುರ್ಗಾಶ್ರೀ ವೆಂಚರ್ಸ್ ಅವ್ರು ನೋಡಿ, ಎಲ್ಲಾರ್ಗುನು ಒಂದು ಕನ್ಸಿರುತ್ತಲ್ಲ, ನಮ್ದೇ ಆದಂತ ಒಂದು ಚಿಕ್ಕದಾದ ಪುಟ್ಟದಾದಂತ ಒಂದು ಫಾರ್ಮ್ ಲ್ಯಾಂಡ್ ನ ಮಾಡ್ಕೋಣ, ಫ್ಯಾಮಿಲಿ ಜೊತೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಗೆ ಏನಪ್ಪಾ EMI ಸಿಗಲ್ಲ, ಲೋನ್ ಸಿಗಲ್ಲ ಅಂತ ತುಂಬಾ ಜನ ಕನ್ಫ್ಯೂಷನ್ ಆಗ್ತಾ ಇರ್ತೀರಾ. ಆದ್ರೆ ದುರ್ಗಾಶ್ರೀ ವೆಂಚರ್ಸ್ ಅವರು ಒಂದು ಒಳ್ಳೆ ಆಫರ್ನ ಕೊಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಅಷ್ಟೊಂದು ಬಜೆಟ್ ಅಫೋರ್ಡ್ ಮಾಡಕ್ ಆಗಿಲ್ಲ ಅಂದ್ರೂ ನಿಮ್ಗೆ ಲೋನ್ ಕೂಡ ಮಾಡ್ಕೊಡ್ತಾರೆ. ನಿಮ್ಮ ಸಿಬಿಲ್ ಸ್ಕೋರ್ ಏನಾದ್ರು ಚೆನ್ನಾಗಿದ್ರೆ ಅಪ್ ಟು 70 to 80% ವರೆಗೂ ಲೋನ್ ಆಗುತ್ತೆ ಅಲ್ವಾ ಸರ್?
ಖಂಡಿತ ಮೇಡಮ್, ಹೌದು,
ಓಕೆ ಸರ್, ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಕೊಟ್ರಿ ಸರ್. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳಕ್ ಇಷ್ಟ ಬೀಳ್ತೀರಾ?
ಖಂಡಿತ. ರೂಪಾ ವೋಲ್ಗಾಸ್ ಚಾನೆಲ್ ಕಡೆಯಿಂದ ಸಾಕಷ್ಟು ಹೆಣ್ಮಕ್ಳು ಈ ಕಾರ್ಯಕ್ರಮ ನೋಡ್ತಾ ಇರ್ತೀರಾ. ಯಾಕಂದ್ರೆ ನಿಮ್ದು ಒಂದು ಕನಸಿರತ್ತೆ. ಯಾಕಂದ್ರೆ ಊರಲ್ಲಿ ಸಾಕಷ್ಟು ಜನ ಅಗ್ರಿಕಲ್ಚರ್ ಮಾಡೋದು ನೋಡಿ ನಾವು ಈ ತರ ಮಾಡೋಣ ಅನ್ಕೊಂಡಿರ್ತಾರೆ, ಬಟ್ ಸಿಟಿಯಲ್ಲಿ ಆ ಥರ ಆಗೋದಿಲ್ಲ. ಆದ್ರೆ ದುರ್ಗಶ್ರೀ ವೆಂಚರ್ಸು ನಿಮ್ ಕನಸನ್ನ ನೆನಸು ಮಾಡುತ್ತೆ. ಬನ್ನಿ ಒಂದ್ಸಲಿ ನೀವು ವಿಸಿಟ್ ಮಾಡಿ, ನಿಮ್ಗೆ ಓಕೆ ಆಯ್ತಂದ್ರೆ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಫಾರ್ಮ್ ಲ್ಯಾಂಡ್ನ ಸ್ವಂತ ಮಾಡ್ಕೊಳ್ಳಿ.
ಓಕೆ, ನೋಡಲ್ಲ ವೀಕ್ಷಕರೇ, ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇನ್ನೇನು ಯೋಚನೆ ಮಾಡ್ತಿದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ನಂಬರ್, ಅದಕ್ಕೊಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವ್ರಿಗೂ ಒಂದು ಕನ್ಸಿರುತ್ತಲ್ಲ, ನಮ್ದೇ ಸ್ವಂತ ಆದಂತ ಒಂದು ಫಾರ್ಮ್ ಲ್ಯಾಂಡ್ ನ ತಗೋಬೇಕು, ಬೆಂಗಳೂರಿಗೆ ನಿಯರ್ ಬೈ ತಗೋಬೇಕಂತ ಏನಾದ್ರು ಯಾರಾದ್ರೂ ಯೋಚನೆ ಮಾಡ್ತಾ ಇದ್ರೆ ಡೆಫಿನೆಟ್ ಆಗಿ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ 10 ಕಸ್ಟಮರ್ಸ್ಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಸರ್ ಕೊಡ್ತಾ ಇದ್ರೆ. ಹಾಗಾದ್ರೆ ಇನ್ನೇನು ಯೋಚನೆ ಮಾಡ್ತಿದ್ರೆ ವೀಕ್ಷಕರೇ, ಬೇಗ ಬಂದು ನಿಮ್ಮ ಕನಸಿನ ಫಾರ್ಮ್ ಲ್ಯಾಂಡ್ ನ ಬುಕ್ ಮಾಡ್ಕೊಳ್ಳಿ. ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ ಸಿಗೋಣ. Until then bye.
Sir, location ಎಲ್ಲ ನೋಡಿದ್ರೆ ನಿಮ್ಗೆ ಓಕೆ ಆಯ್ತಾ ಸರ್?
ಇಲ್ಲ ಸರ್, ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ, ಸೊ ಬ್ಯೂಟಿಫುಲ್ ಆಗಿದೆ, ನನಗೂ ಇಷ್ಟ ಆಯಿತು ಸರ್. ಬಟ್ ಏನಂದ್ರೆ ನಮಗೂ ಆಚೆ ಏನಾದ್ರು ಹೋಗ್ಬೇಕಾದ್ರೆ ಎಕ್ಸ್ಪೆನ್ಸಿವ್, ಆಫೀಸ್ಗಳು ರಜಾ ಕೊಡ್ತಿರ್ಲಿಲ್ಲ. ಬಟ್ ಹೋಗೋ ಬರೋ ಖರ್ಚುಗಳು ಜಾಸ್ತಿ, ಟ್ರಾವೆಲಿಂಗ್ ಮಾಡಬೇಕು. ಇದನ್ನು ನೆಲಮಂಗಲದಿಂದ ತುಂಬ ಹತ್ರ ಇದೆ, ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್. ನಮ್ಮದು ಒಂದು ಜಾಗ, ಒಂದು ಫಾರ್ಮ್ ಲ್ಯಾಂಡ್ನ ಬುಕ್ ಮಾಡ್ಕೊಳ್ಳೋಣ ಸರ್.
ಖಂಡಿತ ಮಾಡ್ಕೊಳ್ಳಿ ಸರ್, ಮಾಡ್ಕೊಳ್ಳಿ.
ಆಫೀಸಿಗೆ ಬರ್ತೀವಿ ಸರ್.
ಯಾಕಂದ್ರೆ ಕಡಿಮೆ ಬಡ್ಜೆಟ್ ಅಲ್ಲಿ ಕೊಡ್ತಾ ಇದೀವಿ, ಅದೇ ತರ ಅಮ್ಯುನಿಟೀಸ್ ಇಲ್ಲಿ ಕೊಡ್ತಾ ಇದೀವಿ.
ಹೌದು ಸರ್. ಇವಾಗ 2 ಮಂತ್ಸ್ ಆದ್ಮೇಲೆ ಇನ್ನೂ ಸಹ ಇನ್ನೂ ಹೈಕ್
ಸೂಪರ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ ಸರ್, ಪ್ರೈಸ್ ಜಾಸ್ತಿ ಆಗುತ್ತೆ.
ಪ್ರೈಸ್ ಜಾಸ್ತಿ ಆಗಿ ಇಲ್ಲ ಸರ್.
ಖಂಡಿತ ಹೌದು,
ಹಂಗಾರೆ ನಾವು ಬೇಗನೆ ಬುಕ್ ಮಾಡ್ಕೊಂಬಿಡೋಣ, ಬಂದು ನಾಳೆ ಆಫೀಸ್ ಹತ್ರ ಬಂದು ಮಾತಾಡ್ಕೊಂಡು ಬುಕ್ ಮಾಡ್ಕೊಂಬಿಡೋಣ ಸರ್.
ಖಂಡಿತ ಮಾಡ್ಕೊಳ್ಳಿ ಸರ್,
ತುಂಬಾ thanks sir, ನಮ್ಮ ಫ್ಯಾಮಿಲಿದು ಒಂದು ಗಲಾಟೆನ ಸಾಲ್ವ್ ಮಾಡ್ಕೊಟ್ಟಂಗಾಯ್ತು ಸರ್ ನೀವು.
ಖಂಡಿತ ಒಳ್ಳೇದಾಗ್ಲಿ sir.
Thank you sir, thank you.
Thank you.